ಹಾಗೆ ಲೈನಲ್ಲಿ ಹೈಕಮಾಂಡ್ ಮುಂದೆ DK Shivakumar ಆಪ್ತರ ಪರೇಡ್. siddaramaiah ಮಾತು ತಪ್ಪಿಲ್ಲ, ಮಾತು ತಪ್ಪಲ್ಲ, ನಾನು ಎಲ್ಲ ಮಾತಿಗೂ ಸಾಕ್ಷಿಯೇ, ನಾನು ಕಾಂಗ್ರೆಸ್ ಕಾರ್ಯಕರ್ತ. ಮಾಜಿ ಸಂಸದ DK Suresh ಅಚ್ಚರಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೀನಾ ನಾನು ನೀನಾ ನಾನಾ ಸಮರದ ನಡುವೆ DK Suresh ಅವರು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. siddaramaiah ಮಾತು ತಪ್ಪಿಲ್ಲ, ಮಾತು ತಪ್ಪೋದೂ ಇಲ್ಲ, ನಾನು ಎಲ್ಲ ಮಾತಿಗೂ ಸಾಕ್ಷಿಯೇ, ನಾನು ಕಾಂಗ್ರೆಸ್ನ ಕಾರ್ಯಕರ್ತ. ಮಾಜಿ ಸಂಸದ DK Suresh ಅಚ್ಚರಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬೇರೆ ಯಾರು DK Shivakumar ಅವ್ರ ಕನಸು ದಾಖಲೆ ಮಾಡಬೇಕು ಅನ್ನೋದು ಯಾವುದೂ ಇಲ್ಲ, ಗೊತ್ತಾಯ್ತಲ್ಲ. ನಾವು ಕೊಟ್ಟ ಮಾತಂತೆ ಯಾವತ್ತೂ ಕೂಡ ರಾಜಕಾರಣದಲ್ಲಿ ಶಾಶ್ವತವಾಗಿ ಉಳಿಬೇಕು ಅಂತ ಅಂದ್ರೆ ಯಾರೇ ಆದರೂ ಕೂಡ ನಾವೇನು ಜನರಿಗಾಗ್ಲಿ ಬೇರೆ ಯಾರಿಗೆ ಮಾತು ಕೊಟ್ಟರೆ ಆ ಮಾತಿನಂತೆ ನಡ್ಕೋಬೇಕು. ಸೊ ಅದು ಮುಖ್ಯ ಆಗ್ತದೆ ಹೊರತು ಅವರು ಶಾಶ್ವತವಾಗಿ ನಾಯಕರಾಗಿ ಉಳಿತಾರೆ. ಯಾರೇ ಜನರಿಗೆ ಮಾತು ಕೊಟ್ಟರೆ ಆ ಮಾತಿನಂತೆ ನಡ್ಕೋಬೇಕಾಗಿರ್ತಕ್ಕಂಥದ್ದು ಆಡಳಿತ ನಡೆಸುವಂಥವರ ಕರ್ತವ್ಯ. ಒಂದು ಪಕ್ಷವಾಗಿ ಕೂಡ ಆ ಕೆಲಸವನ್ನ ಮಾಡಬೇಕು. ನಾನು ಹೇಳಿದ್ನಲ್ಲ, ಅವರು ನಮ್ಮ ಮುಖ್ಯಮಂತ್ರಿಗಳು. ನಮ್ಮ ಮುಖ್ಯಮಂತ್ರಿಗಳ ಜೊತೆ ನಾವು ಅನೇಕ ವಿಚಾರಗಳನ್ನು ಮಾತನಾಡ್ತೀವಿ. ಸೊ ನಾನು ಯಾವುದು ಕೂಡ ಅಧಿಕಾರದ ವಿಚಾರ ಮತ್ತೊಂದು ವಿಚಾರ ನಾನು ಮಾತಾಡೋಷ್ಟು ದೊಡ್ಡವನಲ್ಲ, ಗೊತ್ತಾಯ್ತಲ್ಲ. ಅವರು ಹಿರಿಯ ನಾಯಕರಿದ್ದಾರೆ, ಅವ್ರಿಗೆ ಜವಾಬ್ದಾರಿ ಇದೆ. ಹಾಂ, ಅವ್ರು ಯಾವತ್ತೂ ಕೂಡ ಕೊಟ್ಟ ಮಾತನ್ನ ತಪ್ಪುವಂಥವ್ರಲ್ಲ. ಅಲ್ಲ, ಯಾರಿಗೆ ಸಿ ಯಾರಿಗೆ ಏನಾರ ಮಾತು ಕೊಟ್ಟಿದ್ರು ತಪ್ಪೋದಿಲ್ಲ. ಈ ಕರ್ನಾಟಕದ ರಾಜ್ಯ ಜನಕ್ಕೆ ಕಳೆದ ಐದು ವರ್ಷದಿಂದ ಏನೇನು ಮಾತು ಕೊಟ್ಟಿದ್ರು ಎಲ್ಲ ಭರವಸೆಗಳನ್ನ ಈಡೇರಿಸಿದ್ದಾರೆ. ಸಿ ಈಗಲೂ ಈಗಲೂ ಕೂಡ ಈ ಸರ್ಕಾರದಲ್ಲೂ ಕೂಡ ಯಾರ್ಯಾರಿಗೆ ಏನೇನು ಕೊಟ್ಟಿದ್ದಾರೆ ಮಾತು, ಅದ್ರ ಮಾತಿನಂತೆ ನಡೀತಾ ಇದ್ದಾರೆ. ಅದರಲ್ಲಿ ಏನು ತಪ್ಪೇನಿದೆ? DK Shivakumar ಅವ್ರ ಕನಸು ದಾಖಲೆ ಮಾಡಬೇಕು ಅನ್ನೋದು ಯಾವುದೂ ಇಲ್ಲ, ಗೊತ್ತಾಯ್ತಲ್ಲ. ನಾವು ಕೊಟ್ಟ ಮಾತಂತೆ ಯಾವತ್ತೂ ಕೂಡ ರಾಜಕಾರಣದಲ್ಲಿ ಶಾಶ್ವತವಾಗಿ ಉಳಿಬೇಕು ಅಂತ ಅಂದ್ರೆ ಯಾರೇ ಆದರೂ ಕೂಡ ನಾವೇನು ಜನರಿಗಾಗ್ಲಿ ಬೇರೆ ಯಾರಿಗೆ ಮಾತು ಕೊಟ್ಟರೆ ಆ ಮಾತಿನಂತೆ ನಡ್ಕೋಬೇಕು. ಸೊ ಅದು ಮುಖ್ಯ ಆಗ್ತದೆ ಹೊರತು ಅವರು ಶಾಶ್ವತವಾಗಿ.
ಮತ್ತೆ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಬಸವರಾಜ. ಬಸವರಾಜ, DK Suresh ಅವರ ಈ ಹೇಳಿಕೆ ನೋಡ್ತಾ ಇದ್ರೆ ಬಹುಶಃ ಒಂದು ಸೂಕ್ಷ್ಮವಾದ ಸಂದೇಶವನ್ನ ಸಿದ್ದರಾಮಯ್ಯನವರಿಗೆ ರವಾನಿಸಿದಂಗೆ ಕಾಣಿಸ್ತಾ ಇದೆ. ಅಂದ್ರೆ ಅವ್ರು ಹೇಳಿದ್ದಿಷ್ಟೇ, ನೀವು ಕೇಳಿಸ್ಕೊಂಡ್ರಿ ಅನ್ಕೊಂಡೆ ನಾನು. ಆ ಮಾತು ಕೊಟ್ಟಿದ್ದಾರೆ, ಅದನ್ನ ನಡ್ಸ್ಕೊತಾರೆ ಸಿದ್ದರಾಮಯ್ಯನವರು, ಅದ್ರ ಬಗ್ಗೆ ನಮ್ಗೆ ಅನುಮಾನವೇ ಇಲ್ಲ. ಮತ್ತೆ ಯಾರು ಮಾತು ಕೊಡ್ತಾರೋ ಅದನ್ನ ನಡ್ಸ್ಕೊಂಡವರು ನಾಯಕರಾಗಿ ಉಳಿತಾರೆ ಅನ್ನೋದೆಲ್ಲ ಹೇಳಿದ್ದಾರೆ. ಇದೇನೋ ಒಂದು ಸಂದೇಶ ಕೊಟ್ಟಂಗಿದೆ ಬಸವರಾಜ್.
ಖಂಡಿತ ರಂಜಿತ್, ನಾನು ಕೂಡ ಪ್ರೆಸ್ ಆ ಸುದ್ದಿಗೋಷ್ಠಿ ಇದ್ದೆ.
ಸಾಕಷ್ಟು ಮಾಧ್ಯಮ ಮಿತ್ರರು ಕೇಳಿದಂತ ಪ್ರಶ್ನೆಗಳೆಲ್ಲದಕ್ಕೂ ಕೂಡ DK Suresh ಅವರು ಉತ್ತರವನ್ನು ಕೊಟ್ಟಿರ್ತಕ್ಕಂಥದ್ದು, ಯಾವುದು ಕೂಡ ಹಿಂಜರಿಲಿಲ್ಲ ಇವತ್ತು ಕೊಡ್ತಕ್ಕಂತಹ ಉತ್ತರಗಳು. ಯಾಕಂದ್ರೆ ಹಿಂದೆ ಎಲ್ಲವನ್ನು ಕೂಡ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಹೈಕಮಾಂಡ್ ಎಲ್ಲವನ್ನು ಗಮನಿಸ್ತಾ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಇವತ್ತು ಒಂದು ಹೆಜ್ಜೆ ಮುಂದೆ ಹೋದಂತೆ ಕಾಣಿಸ್ತದೆ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಗಳನ್ನ ಗಮನಿಸಿದಾಗ. ಆ ಮಾತು ಕೊಟ್ಟಿದ್ರು, ಮಾತನ್ನ ಉಳಿಸ್ಕೊಳ್ಬೇಕಾದಂತ ಕಾಲ ಬಂದಿದೆ. ಆ ಕಾಲದ ಪ್ರಕಾರ ಉಳಿಸ್ಕೊಳ್ಳೇಬೇಕು. ಸಿದ್ದರಾಮಯ್ಯ ಅವರು ಕೂಡ ಆ ಮಾತು ಕೊಟ್ಟದ್ರ ಮೇಲೆ ನಡೆದುಕೊಡ್ಬೇಕು, ಮಾತು ಕೊಟ್ಟಂತೆ ಅವ್ರು ನಡೆದುಕೊಂಡಿದ್ದಾರೆ ಕೂಡ. ಮುಂದೆ ನಡೆದುಕೊಂಡ್ರೆ ರಾಜ್ಯ ರಾಜಕೀಯದಲ್ಲಿ ಅವರಿಗೆ ಸಾಕಷ್ಟು ಗೌರವಗಳಿರ್ತವೆ. ಹಿಂದಿನ ಸರ್ಕಾರದಲ್ಲಿ ಮಾತು ಕೊಟ್ಟಂತೆ ಎಲ್ಲವನ್ನು ಕೂಡ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ ಈಗ ಬಾರಿ ಕೂಡ ಮಾತು ಕೊಟ್ಟಂತೆ ನಡೆದುಕೊಳ್ಬೇಕು ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಕೂಡ ಮಾತು ಕೊಟ್ಟಂತೆ ಒಂದು ಆ ನಡೆದುಕೊಳ್ಬೇಕು ಅನ್ನುವಂಥ ಮಾತುಗಳನ್ನು ಹೇಳುವ ಮೂಲಕ ಸಹಜವಾಗಿ ಹೈಕಮಾಂಡ್ ಅನ್ನ ಯಾವತ್ತೂ ಕೂಡ ಅವರು ಎಳತರ್ತಾ ಇರಲಿಲ್ಲ ಮತ್ತು ಸಿದ್ದರಾಮಯ್ಯ ಅವರನ್ನು ಕೂಡ ಎಳತರ್ತಾ ಇರಲಿಲ್ಲ. ಆ DK Suresh ಅವರು ನಾ ಹಿಂದೆ ಯಾವಾಗಲೂ ಕೂಡ ಒಂದು ರೀತಿಯಲ್ಲಿ ಮಾರ್ಮಿಕವಾಗಿ ಮಾತನಾಡ್ತಾ ಇದ್ರು. ಆದ್ರೆ ಇವತ್ತು ಆ ಸ್ಪಷ್ಟವಾಗಿ ಆ ತಮ್ಮ ಸಹೋದರ DK Shivakumar ಅವರ ಪರವಾಗಿ ಬ್ಯಾಟಿಂಗ್ ಮಾಡುವ ಮೂಲಕ ಆ ಹಿಂದೆ ಏನೆಲ್ಲ ಚರ್ಚೆಗಳಾಗಿದ್ದಾವೆ ಅದಕ್ಕೆ ನಾನು ಸಾಕ್ಷಿಯಾಗಿದ್ದೇನೆ, ಆ ಸಾಕ್ಷಿಯ ಮಾತುಗಳ ಪ್ರಕಾರ ಈಗಲೂ ಕೂಡ ನಡೆದುಕೊಳ್ಬೇಕು, ಆದ್ರೆ ಅದಕ್ಕೆ ಸಮಯವನ್ನು ನಿರ್ಧರಿಸಬೇಕು. ಹೈಕಮಾಂಡ್ ಯಾವಾಗ ನಿರ್ಧರಿಸುತ್ತೆ ಅನ್ನೋದು ಗೊತ್ತಿಲ್ಲ, ಆದ್ರೆ ನಿರ್ಧರಿಸುತ್ತೆ ಅನ್ನುವಂಥ ನಂಬಿಕೆ ಅಂತೂ ಇದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಈ ಮೂಲಕ ಅತ್ತ ಹೈಕಮಾಂಡ್ ಅನ್ನು ಬಿಟ್ಟುಕೊಡ್ತಾ ಇಲ್ಲ, ಆದ್ರೆ ಹೈಕಮಾಂಡ್ ಮೇಲೆ ಒತ್ತಡ ಹಾಕೋದನ್ನು ಕೂಡ ಕಡಿಮೆ ಮಾಡ್ತಾ ಇಲ್ಲ. ಒಂದು ರೀತಿಯಲ್ಲಿ ಪರೋಕ್ಷವಾದಂತಹ ಸಂದೇಶವನ್ನ ಕಾಂಗ್ರೆಸ್ ಹೈಕಮಾಂಡ್ಗೆ DK Suresh ಅವರು ರವಾನಿಸ್ತಾ ಇದ್ದಾರೆ. ಮತ್ತು ಡಿ ಕೆ ಶಿವಕುಮಾರ್ ಕೂಡ ಇವತ್ತು ಯಾವುದೇ ಕಾರ್ಯಕ್ರಮಗಳನ್ನು ಹಾಕೊಂಡಿಲ್ಲ, ಮನೆಯಲ್ಲೇ ಕೂತ್ಕೊಂಡು ಒಂದಷ್ಟು ರಣತಂತ್ರವನ್ನು ಹೆಣಿತಾ ಇದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕತ್ವವನ್ನು ಕೊಡಲೇಬೇಕಾದ್ರೆ ಯಾವ ರೀತಿಯಾದಂತಹ ನಡೆಗಳನ್ನು ಅನುಸರಿಸಬೇಕು ಅನ್ನುವಂಥದ್ದು, ಆ ಆ ನಡೆಗಳ ಮೂಲಕ ಒಂದು ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡವನ್ನು ತರ್ತಕ್ಕಂಥದ್ದು, ಕಾಂಗ್ರೆಸ್ ಹೈಕಮಾಂಡ್ ನಮ್ಮನ್ನು ಕೂಡ ಗಮನಿಸಬೇಕು, ನಮ್ಮನ್ನು ಕೂಡ ಅಷ್ಟು ಲಘುವಾಗಿ ಪರಿಗಣಿಸಬಾರ್ದು ಅನ್ನುವಂಥ ಒಂದು ರಣತಂತ್ರಗಳನ್ನು ಹೆಣೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಈಗ ದೆಹಲಿಗೆ ಶಾಸಕರು ಕೂಡ ಹೋಗಿರ್ತಾ ಇರ್ತಕ್ಕಂಥದ್ದು, ಅದು ಮುಂದಿನ ದಿನಗಳಲ್ಲಿ ಮತ್ತೊಂದು ಬೇರೆ ಬೇರೆ ಆಯಾಮಗಳನ್ನು ಪಡೆದುಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ಕಾದ್ ನೋಡಬೇಕಾಗುತ್ತೆ. ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಕ್ಷಿಪ್ರವಾದಂಥ ಬೆಳವಣಿಗೆಗಳು ಕೂಡ ಬೆಳವಣಿಗೆಗಳು ಕೂಡ ಆಗುವ ಲಕ್ಷಣಗಳು ಕೂಡ ಸದ್ಯದ ಮಟ್ಟಿಗೆ ಕಾಣಿಸ್ಕೊಳ್ತಾ ಇದ್ದಾವೆ. ರಂಜಿತ್.
ಬಸವರಾಜು, ಮತ್ತೊಂದು ಕಡೆಯಲ್ಲಿ ನಾವು ನೋಡ್ತಾ ಇದ್ದಂಗೆ ಈಗೆಲ್ಲ ಹಾಗೆ ಲೈನಲ್ಲಿ ಹೈಕಮಾಂಡ್ ಮುಂದೆ DK Shivakumar ಆಪ್ತರ ಪರೇಡ್. ಸಿದ್ದರಾಮಯ್ಯ ಮಾತು ತಪ್ಪಿಲ್ಲ, ಮಾತು ತಪ್ಪಲ್ಲ, ನಾನು ಎಲ್ಲ ಮಾತಿಗೂ ಸಾಕ್ಷಿಯೇ, ನಾನು ಕಾಂಗ್ರೆಸ್ ಕಾರ್ಯಕರ್ತ. ಮಾಜಿ ಸಂಸದ DK Suresh ಅಚ್ಚರಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೀನಾ ನಾನು ನೀನಾ ನಾನಾ ಸಮರದ ನಡುವೆ DK Suresh ಅವರು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಸಿದ್ದರಾಮಯ್ಯ ಮಾತು ತಪ್ಪಿಲ್ಲ, ಮಾತು ತಪ್ಪೋದೂ ಇಲ್ಲ, ನಾನು ಎಲ್ಲ ಮಾತಿಗೂ ಸಾಕ್ಷಿಯೇ, ನಾನು ಕಾಂಗ್ರೆಸ್ನ ಕಾರ್ಯಕರ್ತ. ಮಾಜಿ ಸಂಸದ DK Suresh ಅಚ್ಚರಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬೇರೆ ಯಾರು ಡಿ ಕೆ ಶಿವಕುಮಾರ್ ಅವ್ರ ಕನಸು ದಾಖಲೆ ಮಾಡಬೇಕು ಅನ್ನೋದು ಯಾವುದೂ ಇಲ್ಲ, ಗೊತ್ತಾಯ್ತಲ್ಲ. ನಾವು ಕೊಟ್ಟ ಮಾತಂತೆ ಯಾವತ್ತೂ ಕೂಡ ರಾಜಕಾರಣದಲ್ಲಿ ಶಾಶ್ವತವಾಗಿ ಉಳಿಬೇಕು ಅಂತ ಅಂದರೆ ಯಾರೇ ಆದರೂ ಕೂಡ ನಾವೇನು ಜನರಿಗಾಗಲಿ ಬೇರೆ ಯಾರಿಗೆ ಮಾತು ಕೊಟ್ಟರೆ ಆ ಮಾತಿನಂತೆ ನಡ್ಕೋಬೇಕು. ಸೊ ಅದು ಮುಖ್ಯ ಆಗ್ತದೆ ಹೊರತು ಅವರು ಶಾಶ್ವತವಾಗಿ ನಾಯಕರಾಗಿ ಉಳಿತಾರೆ. ಯಾರೇ ಜನರಿಗೆ ಮಾತು ಕೊಟ್ಟರೆ ಆ ಮಾತಿನಂತೆ ನಡ್ಕೋಬೇಕಾಗಿರ್ತಕ್ಕಂಥದ್ದು ಆಡಳಿತ ನಡೆಸುವಂಥವರ ಕರ್ತವ್ಯ. ಒಂದು ಪಕ್ಷವಾಗಿ ಕೂಡ ಆ ಕೆಲಸವನ್ನು ಮಾಡಬೇಕು. ನಾನು ಹೇಳಿದ್ನಲ್ಲ, ಅವರು ನಮ್ಮ ಮುಖ್ಯಮಂತ್ರಿಗಳು. ನಮ್ಮ ಮುಖ್ಯಮಂತ್ರಿಗಳ ಜೊತೆ ನಾವು ಅನೇಕ ವಿಚಾರಗಳನ್ನು ಮಾತನಾಡ್ತೀವಿ. ಸೊ ನಾನು ಯಾವುದು ಕೂಡ ಅಧಿಕಾರದ ವಿಚಾರ ಮತ್ತೊಂದು ವಿಚಾರ ನಾನು ಮಾತಾಡೋಷ್ಟು ದೊಡ್ಡವನಲ್ಲ, ಗೊತ್ತಾಯ್ತಲ್ಲ. ಅವರು ಹಿರಿಯ ನಾಯಕರಿದ್ದಾರೆ, ಅವ್ರಿಗೆ ಜವಾಬ್ದಾರಿ ಇದೆ. ಹಾಂ, ಅವ್ರು ಯಾವತ್ತೂ ಕೂಡ ಕೊಟ್ಟ ಮಾತನ್ನು ತಪ್ಪುವಂಥವ್ರಲ್ಲ. ಅಲ್ಲ, ಯಾರಿಗೆ ಸಿ ಯಾರಿಗೆ ಏನಾರ ಮಾತು ಕೊಟ್ಟಿದ್ರು ತಪ್ಪೋದಿಲ್ಲ. ಈ ಕರ್ನಾಟಕದ ರಾಜ್ಯ ಜನಕ್ಕೆ ಕಳೆದ ಐದು ವರ್ಷದಿಂದ ಏನೇನು ಮಾತು ಕೊಟ್ಟಿದ್ರು ಎಲ್ಲ ಭರವಸೆಗಳನ್ನು ಈಡೇರಿಸಿದ್ದಾರೆ. ಸಿ ಈಗಲೂ ಈಗಲೂ ಕೂಡ ಈ ಸರ್ಕಾರದಲ್ಲೂ ಕೂಡ ಯಾರ್ಯಾರಿಗೆ ಏನೇನು ಕೊಟ್ಟಿದ್ದಾರೆ ಮಾತು, ಅದ್ರ ಮಾತಿನಂತೆ ನಡೀತಾ ಇದ್ದಾರೆ. ಅದರಲ್ಲಿ ಏನೋ ತಪ್ಪೇನಿದೆ? ಡಿ ಕೆ ಶಿವಕುಮಾರ್ ಅವ್ರ ಕನಸು ದಾಖಲೆ ಮಾಡಬೇಕು ಅನ್ನೋದು ಯಾವುದೂ ಇಲ್ಲ, ಗೊತ್ತಾಯ್ತಲ್ಲ. ನಾವು ಕೊಟ್ಟ ಮಾತಂತೆ ಯಾವತ್ತೂ ಕೂಡ ರಾಜಕಾರಣದಲ್ಲಿ ಶಾಶ್ವತವಾಗಿ ಉಳಿಬೇಕು ಅಂತ ಅಂದರೆ ಯಾರೇ ಆದರೂ ಕೂಡ ನಾವೇನು ಜನರಿಗಾಗಲಿ ಬೇರೆ ಯಾರಿಗೆ ಮಾತು ಕೊಟ್ಟರೆ ಆ ಮಾತಿನಂತೆ ನಡ್ಕೋಬೇಕು. ಸೊ ಅದು ಮುಖ್ಯ ಆಗ್ತದೆ ಹೊರತು ಅವರು ಶಾಶ್ವತವಾಗಿ.
ಮತ್ತೆ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ ಬಸವರಾಜ. ಬಸವರಾಜ, DK Suresh ಅವರ ಈ ಹೇಳಿಕೆ ನೋಡ್ತಾ ಇದ್ರೆ ಬಹುಶಃ ಒಂದು ಸೂಕ್ಷ್ಮವಾದ ಸಂದೇಶವನ್ನ ಸಿದ್ದರಾಮಯ್ಯನವರಿಗೆ ರವಾನಿಸಿದಂಗೆ ಕಾಣಿಸ್ತಾ ಇದೆ. ಅಂದ್ರೆ ಅವ್ರು ಹೇಳಿದ್ದಿಷ್ಟೇ, ನೀವು ಕೇಳಿಸ್ಕೊಂಡ್ರಿ ಅನ್ಕೊಂಡೆ ನಾನು. ಆ ಮಾತು ಕೊಟ್ಟಿದ್ದಾರೆ, ಅದನ್ನ ನಡ್ಸ್ಕೊತಾರೆ ಸಿದ್ದರಾಮಯ್ಯನವರು, ಅದ್ರ ಬಗ್ಗೆ ನಮ್ಗೆ ಅನುಮಾನವೇ ಇಲ್ಲ. ಮತ್ತೆ ಯಾರು ಮಾತು ಕೊಡ್ತಾರೋ ಅದನ್ನ ನಡ್ಸ್ಕೊಂಡವರು ನಾಯಕರಾಗಿ ಉಳಿತಾರೆ ಅನ್ನೋದೆಲ್ಲ ಹೇಳಿದ್ದಾರೆ. ಇದೇನೋ ಒಂದು ಸಂದೇಶ ಕೊಟ್ಟಂಗಿದೆ ಬಸವರಾಜ್.
ಖಂಡಿತ ರಂಜಿತ್, ನಾನು ಕೂಡ ಪ್ರಸ್ ಆ ಸುದ್ದಿಗೋಷ್ಠಿ ಇದ್ದೆ. ಆ ಸಾಕಷ್ಟು ಮಾಧ್ಯಮ ಮಿತ್ರರು ಕೇಳಿದಂತ ಪ್ರಶ್ನೆಗಳೆಲ್ಲದಕ್ಕೂ ಕೂಡ DK Suresh ಅವರು ಉತ್ತರವನ್ನು ಕೊಟ್ಟಿರ್ತಕ್ಕಂಥದ್ದು, ಯಾವುದು ಕೂಡ ಹಿಂಜರಿಲಿಲ್ಲ ಇವತ್ತು ಕೊಡ್ತಕ್ಕಂತಹ ಉತ್ತರಗಳು. ಯಾಕಂದ್ರೆ ಹಿಂದೆ ಎಲ್ಲವನ್ನು ಕೂಡ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಹೈಕಮಾಂಡ್ ಎಲ್ಲವನ್ನು ಗಮನಿಸ್ತಾ ಇದೆ ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಇವತ್ತು ಒಂದು ಹೆಜ್ಜೆ ಮುಂದೆ ಹೋದಂತೆ ಕಾಣಿಸ್ತಾ ಇದೆ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆಗಳನ್ನ ಗಮನಿಸಿದಾಗ. ಆ ಮಾತು ಕೊಟ್ಟಿದ್ರು, ಮಾತನ್ನ ಉಳಿಸ್ಕೊಳ್ಬೇಕಾದಂತ ಕಾಲ ಬಂದಿದೆ. ಆ ಕಾಲದ ಪ್ರಕಾರ ಉಳಿಸ್ಕೊಳ್ಳೇಬೇಕು. ಸಿದ್ದರಾಮಯ್ಯ ಅವರು ಕೂಡ ಆ ಮಾತು ಕೊಟ್ಟದ್ರ ಮೇಲೆ ನಡೆದುಕೊಡ್ಬೇಕು, ಮಾತು ಕೊಟ್ಟಂತೆ ಅವ್ರು ನಡೆದುಕೊಂಡಿದ್ದಾರೆ ಕೂಡ. ಮುಂದೆ ನಡೆದುಕೊಂಡ್ರೆ ರಾಜ್ಯ ರಾಜಕೀಯದಲ್ಲಿ ಅವರಿಗೆ ಸಾಕಷ್ಟು ಗೌರವಗಳಿರ್ತವೆ. ಹಿಂದಿನ ಸರ್ಕಾರದಲ್ಲಿ ಮಾತು ಕೊಟ್ಟಂತೆ ಎಲ್ಲವನ್ನು ಕೂಡ ನಡೆಸ್ಕೊಟ್ಟಿದ್ದಾರೆ. ಹಾಗಾಗಿ ಈಗ ಬಾರಿ ಕೂಡ ಮಾತು ಕೊಟ್ಟಂತೆ ನಡೆದುಕೊಳ್ಬೇಕು ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಕೂಡ ಮಾತು ಕೊಟ್ಟಂತೆ ಒಂದು ಆ ನಡೆದುಕೊಳ್ಬೇಕು ಅನ್ನುವಂಥ ಮಾತುಗಳನ್ನು ಹೇಳುವ ಮೂಲಕ ಸಹಜವಾಗಿ ಹೈಕಮಾಂಡ್ ಅನ್ನ ಯಾವತ್ತೂ ಕೂಡ ಅವರು ಎಳತರ್ತಾ ಇರಲಿಲ್ಲ ಮತ್ತು ಸಿದ್ದರಾಮಯ್ಯ ಅವರನ್ನು ಕೂಡ ಎಳತರ್ತಾ ಇರಲಿಲ್ಲ. ಆ ಡಿ ಕೆ ಸುರೇಶ್ ಅವರು ನಾ ಹಿಂದೆ ಯಾವಾಗಲೂ ಕೂಡ ಒಂದ್ ರೀತಿಯಲ್ಲಿ ಮಾರ್ಮಿಕವಾಗಿ ಮಾತನಾಡ್ತಾ ಇದ್ರು. ಆದ್ರೆ ಇವತ್ತು ಆ ಸ್ಪಷ್ಟವಾಗಿ ಆ ತಮ್ಮ ಸಹೋದರ ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಬ್ಯಾಟಿಂಗ್ ಮಾಡುವ ಮೂಲಕ ಆ ಹಿಂದೆ ಏನೆಲ್ಲ ಚರ್ಚೆಗಳಾಗಿದ್ದಾವೆ ಅದಕ್ಕೆ ನಾನು ಸಾಕ್ಷಿಯಾಗಿದ್ದೇನೆ, ಆ ಸಾಕ್ಷಿಯ ಮಾತುಗಳ ಪ್ರಕಾರ ಈಗಲೂ ಕೂಡ ನಡೆದುಕೊಳ್ಬೇಕು, ಆದ್ರೆ ಅದಕ್ಕೆ ಸಮಯವನ್ನು ನಿರ್ಧರಿಸಬೇಕು. ಹೈಕಮಾಂಡ್ ಯಾವಾಗ ನಿರ್ಧರಿಸುತ್ತೆ ಅನ್ನೋದು ಗೊತ್ತಿಲ್ಲ, ಆದ್ರೆ ನಿರ್ಧರಿಸುತ್ತೆ ಅನ್ನುವಂಥ ನಂಬಿಕೆ ಅಂತೂ ಇದೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಈ ಮೂಲಕ ಅತ್ತ ಹೈಕಮಾಂಡ್ ಅನ್ನು ಬಿಟ್ಟುಕೊಡ್ತಾ ಇಲ್ಲ, ಆದ್ರೆ ಹೈಕಮಾಂಡ್ ಮೇಲೆ ಒತ್ತಡ ಹಾಕೋದನ್ನು ಕೂಡ ಕಡಿಮೆ ಮಾಡ್ತಾ ಇಲ್ಲ. ಒಂದು ರೀತಿಯಲ್ಲಿ ಪರೋಕ್ಷವಾದಂತಹ ಸಂದೇಶವನ್ನ ಕಾಂಗ್ರೆಸ್ ಹೈಕಮಾಂಡ್ಗೆ DK Suresh ಅವರು ರವಾನಿಸ್ತಾ ಇದ್ದಾರೆ. ಮತ್ತು ಡಿ ಕೆ ಶಿವಕುಮಾರ್ ಕೂಡ ಇವತ್ತು ಯಾವುದೇ ಕಾರ್ಯಕ್ರಮಗಳನ್ನು ಹಾಕೊಂಡಿಲ್ಲ, ಮನೆಯಲ್ಲೇ ಕೂತ್ಕೊಂಡು ಒಂದಷ್ಟು ರಣತಂತ್ರವನ್ನು ಹೆಣಿತಾ ಇದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ ನಾಯಕತ್ವವನ್ನು ಕೊಡಲೇಬೇಕಾದ್ರೆ ಯಾವ ರೀತಿಯಾದಂತಹ ನಡೆಗಳನ್ನು ಅನುಸರಿಸಬೇಕು ಅನ್ನುವಂಥದ್ದು, ಆ ಆ ನಡೆಗಳ ಮೂಲಕ ಒಂದು ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡವನ್ನು ತರ್ತಕ್ಕಂಥದ್ದು, ಕಾಂಗ್ರೆಸ್ ಹೈಕಮಾಂಡ್ ನಮ್ಮನ್ನು ಕೂಡ ಗಮನಿಸಬೇಕು, ನಮ್ಮನ್ನು ಕೂಡ ಅಷ್ಟು ಲಘುವಾಗಿ ಪರಿಗಣಿಸಬಾರ್ದು ಅನ್ನುವಂಥ ಒಂದು ರಣತಂತ್ರಗಳನ್ನು ಹೆಣೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಈಗ ದೆಹಲಿಗೆ ಶಾಸಕರು ಕೂಡ ಹೋಗಿರ್ತಾ ಇರ್ತಕ್ಕಂಥದ್ದು, ಅದು ಮುಂದಿನ ದಿನಗಳಲ್ಲಿ ಮತ್ತೊಂದು ಬೇರೆ ಬೇರೆ ಆಯಾಮಗಳನ್ನು ಪಡೆದುಕೊಳ್ಳುವಂಥ ಸಾಧ್ಯತೆಗಳಿದ್ದಾವೆ. ಕಾದ್ ನೋಡಬೇಕಾಗುತ್ತೆ. ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಕ್ಷಿಪ್ರವಾದಂಥ ಬೆಳವಣಿಗೆಗಳು ಕೂಡ ಬೆಳವಣಿಗೆಗಳು ಕೂಡ ಆಗುವ ಲಕ್ಷಣಗಳು ಕೂಡ ಸದ್ಯದ ಮಟ್ಟಿಗೆ ಕಾಣಿಸ್ಕೊಳ್ತಾ ಇದ್ದಾವೆ. ರಂಜಿತ್.
ಬಸವರಾಜು, ಮತ್ತೊಂದ್ ಕಡೆಯಲ್ಲಿ ನಾವು ನೋಡ್ತಾ ಇದ್ದಂಗೆ ಈಗೆಲ್ಲ.